ನಮಸ್ಕಾರ. ಇವತ್ತು ಕ್ಯಾಲ್ಸಿಯಂ ಕೊರತೆಯಿಂದಾಗಿ ಕೆಲವರಿಗೆ ತೊಂದರೆಯಾಗುವುದನ್ನು, ಅದನ್ನು ಯಾವ ರೀತಿ ತಪ್ಪಿಸಿ, ಕೆಲವು ಸ್ಟೂಡೆಂಟ್ಗಳಿರುತ್ತದೆ. ಅಂದರೆ ಕ್ಯಾಲ್ಸಿಯಂ ಕೊರತೆ ಇದನ್ನು ಆ್ಯಕ್ಚುಲಿ ನಾವು ಅದಕ್ಕೆ ಫುಡ್ಡು ರಾಗಿ, ಎಳ್ಳು, ಹಾಲು, ಮೊಸರು, ಪನ್ನೀರು ಮತ್ತು ಹಸಿರು ಸೊಪ್ಪು ಮತ್ತು ಬಾದಾಮಿ ಇವುಗಳನ್ನು ಜಾಸ್ತಿ ಸೇವನೆ ಮಾಡಬೇಕು. ಮತ್ತು ಮೀನು ಮೀನು ಮಾಂಸ ಅದನ್ನು ಸಹ ಜಾಸ್ತಿಯಾಗಿ ಸೇವನೆ ಮಾಡಬೇಕು. ಇದರಿಂದಾಗಿ ಕ್ಯಾಲ್ಸಿಯಂ ಇದರಿಂದಾಗಿ ಹೆಚ್ಚಾಗಲ್ಲ. ಇದು ತಿಂದು ಮಾರ್ನಿಂಗ್ ಸೂರ್ಯನ ಎದುರುಗಡೆ ಒಂದು ಇಪ್ಪತ್ತು ನಿಮಿಷ ಸೂರ್ಯ ನಮಸ್ಕಾರ ಸೂರ್ಯ ನಮಸ್ಕಾರ ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ಕ್ಯಾಲ್ಸಿಯಂ ಪರಿವರ್ತನೆ ಆಗಬೇಕಾದ್ರೆ ಡಿ ವಿಟಮಿನ್ ಬೇಕೇ ಬೇಕು. ಅದರೊಟ್ಟಿಗೆ ಯೋಗಾಸನ ಸಹ ಮಾಡಬೇಕು. ಈ ಯೋಗಾಸನವನ್ನು ನಾನು ಈಗ ಇದರಲ್ಲಿ ಕೊಟ್ಟಿದ್ದೇನೆ. ಅದು ಅದೇ ರೀತಿ ಯೋಗಾಸನವನ್ನು ಮಾಡಿ ನಿಮ್ಮಲ್ಲಿರುವಂಥ ಕ್ಯಾಲ್ಸಿಯಂ ಕೊರತೆಯನ್ನು ಸರಿಪಡಿಸಿ. ಅದರ ಒಟ್ಟಿಗೆ ಪ್ರಾಣಾಯಾಮ ಸಹ ಕೊಟ್ಟಿದ್ದೇನೆ. ಇದು ನಿಮಗೆ ತುಂಬ ಉಪಯುಕ್ತ. ಇದು ಕೊನೆ ತನಕ ವಿಡಿಯೋ ನೋಡಿ. ಈ ವಿಡಿಯೋ ನೋಡಿ ನಿಮ್ಮಲ್ಲಿರುವಂಥ ಕ್ಯಾಲ್ಸಿಯಂ ಕೊರತೆಯನ್ನು ಸರಿಪಡಿಸಿಕೊಳ್ಳಿ. ಯಾಕಂದರೆ ಕ್ಯಾಲ್ಸಿಯಂ ಒಂದು ವೇಳೆ ಕಡಿಮೆ ಆದರೆ ಎಲುಬು ಮುರಿತವಾಗುವುದು ಮತ್ತು ತುಂಬ ಇದು ತೊಂದರೆ ಕಾಡ್ತದೆ ಅದಕ್ಕೆ. ಅದಕ್ಕಾಗಿ ಈಗಲೇ ಈ ಚಿಕ್ಕ ಮಕ್ಕಳಿಗೆ ಆಗಲಿ ಈಗ ಇದಿದ್ದರೆ ಅದನ್ನು ಈಗಲೇ ಸರಿಪಡಿಸಿಕೊಳ್ಳಿ. ಅಂದರೆ ಕೆಲವು ಆಸನವನ್ನು ಮಾಡುವಾಗ ಸಹ ಜಾಸ್ತಿ ಒತ್ತಡ ಬಲ ಬೀಳುವ ಆಸನ ಎಲ್ಲ ಮಾಡಬಾರ್ದು. ನಾವು ಗೋಡೆಗೆ ಟಚ್ ಮಾಡಿ, ಕೆಲವು ಆಸನ ಗೋಡೆಗೆ ಟಚ್ ಮಾಡಿ ಮಾಡಿ ವೃಕ್ಷಾಸನ ಎಲ್ಲ ಮಾಡುವಾಗ ಗೋಡೆಗೆ ಟಚ್ ಮಾಡಿ ಈ ಆಸನ ಮಾಡಿ. ಅಂದರೆ ಖಾಲಿ ಒಂದು ಬ್ಯಾಲೆನ್ಸಲ್ಲಿ ನಿಲ್ಲುವಾಗ ಗೋಡೆಗೆ ಟಚ್ ಮಾಡಿ ಕಾಲನ್ನು ತುಂಬ ಇದು ಮಾಡಿ. ಈ ರೀತಿ ನೀವು ಮಾಡಿ ನಿಮ್ಮ ಕ್ಯಾಲ್ಸಿಯಂ ಕೊರತೆಯನ್ನು ನಿವಾರಿಸಿ ಜೀವನವನ್ನು ಚೆನ್ನಾಗಿ ಆರೋಗ್ಯದಲ್ಲಿಡಿ ಅಂತೇಳಿ ಈ ಈ ಕಾರ್ಯಕ್ರಮವನ್ನು ಸು ಪ್ರಾರಂಭಿಸ್ತೇವೆ. ಇನ್ನು ಆಸನವನ್ನು ತೋರಿಸ್ತೇವೆ. Okay, thank you. ಈಗ ನೋಡಿ, ಇದು ವೃಕ್ಷಾಸನ. ಅಂದರೆ ಗೋಡೆಗೆ ಸಪೋರ್ಟ್ ಮಾಡಿದರೆ ಅಂದರೆ ಬಾಡಿ ಸ್ವಲ್ಪ ಇದರದ್ದು ಏನಾದರೂ ಡ್ಯಾಮೇಜ್ ಆಗುವ ಇದು ಇರ್ತದೆ. ಅದಕ್ಕೆ ನೀವು ಬಾಡಿ ಬ್ಯಾಲೆನ್ಸ್ ಮಾಡಿ, ಅಂದರೆ ಸದೃಢತೆ ಆಗ್ತದೆ. ಈಗ ತಾಡಾಸನ, ಅದು ಸ್ಟ್ರೈಟಾಗಿ ನಿಲ್ಲಿ, ಬಾಡಿ ಸ್ಟ್ರೈಟಾಗಿ. ಯಾವುದು ನೀವು ಕ್ಯಾಲ್ಸಿಯಂ ಕೊರತೆಯವರು ಈ ರೀತಿ ಸಹ ಮಾಡೋದು ಬೇಡ. ಓಕೆ, ಈಗ ಇದು ತ್ರಿಕೋನಾಸನ. ತ್ರಿಕೋನಾಸನ ಬೆನ್ನುರಿ ಎಲ್ಲ ಸ್ವಲ್ಪ ಇದಾಗ್ತದೆ. ಬೆನ್ನುರಿದು ಇದು ನೋವೆಲ್ಲ ಸಮಾನ ಆಗ್ತದೆ, ಬೆನ್ನುರಿ ಗಟ್ಟಿ ಆಗ್ತದೆ ಇದರಿಂದಾಗಿ ಮಾಡೋದ್ರಿಂದ.
ಡಿಸ್ಕಿನ ಭಾಗ ಎಲ್ಲ ಸ್ವಲ್ಪ ಇದಾಗ್ತದೆ, ಫ್ಲಕ್ಚುಯೇಷನ್ ಆಗ್ತದೆ. ಇದೇ ರೀತಿ ಈ ಎರಡು ಎರಡು ಸೈಡ್ ಸಹ ಮಾಡಿ, ಎರಡು ಕಡೆ ಸಹ ಮಾಡಿ. ಅಂದರೆ ಗೋಡೆಗೆ ಸಪೋರ್ಟಾಗಿ ಮಾಡಿ, ಆಗ ಪರ್ಫೆಕ್ಟಾಗಿ ಸ್ಟ್ರಕ್ಚರ್ ಆಗಿ ಬರ್ತದೆ ತ್ರಿಕೋನಾಸನ. ಈಗ ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರ ಮಾಡುವಾಗ ಇನ್ನು ಈ ಇನ್ನೇಲು ಮಾಡುವಾಗ ಈಗ ಎಕ್ಸೇಲ್. ಅಂದರೆ ನಾನೀಗ ನಿಮಗೆ ಮಾಮೂಲು ಆಸನ ಮಾಡುವಾಗ ಸುಲಭ ರೀತಿಯಲ್ಲಿ ಮಾಡಿದ್ದೇನೆ. ಈಗ ನೋಡಿ, ಈ ರೀತಿ ಮಾಡುವಾಗ ಮೇಲ್ಗಡೆ ಮಾಡುವಾಗ ಎಕ್ಸೇಲ್ ಮಾಡಬೇಕು, ಇನ್ಹೇಲ್. ಈಗ ಪೂರ್ತಿ ಎಕ್ಸೇಲ್ ಮಾಡಬೇಕು ಎರಡು ಕಾಲುಗಳನ್ನು. ಈಗ ಅದೇ ರೀತಿ ನೋಡಿ, ಎರಡು ಕಾಲು ಮಾ ಅದೇ ರೀತಿ ಹಾಂ ಶಶಾಂಕಾಸನದಲ್ಲಿ ಕೂತ್ಕೊಳ್ಬೇಕು. ಅದೇ ರೀತಿ ಮುಂದೆ ಬಂದು ಎದೆ ಮಾತ್ರ ಟಚ್ ಆಗಬೇಕು, ಪೂರ್ತಿ ಉಸಿರು ಇನ್ಹೇಲ್ ಮಾಡಿ, ಇಲ್ಲಿ ಪೂರ್ತಿ ಎಕ್ಸೇಲ್ ಆಗಿ ಇನ್ಹೇಲ್ ಆಗಬೇಕು ಇಲ್ಲಿ. ಓಕೆ, ಈ ರೀತಿ ಈ ರೀತಿ ಒಂದು ಸೂರ್ಯ ನಮಸ್ಕಾರ. ಇದು ಸೂರ್ಯನ ಬಿಸಿಲು, ಸೂರ್ಯನ ಸೂರ್ಯೋದಯದ ಟೈಮ್ನಲ್ಲಿ ಸೂರ್ಯನ ಎದುರುಗಡೆ ಮಾಡೋದು ತುಂಬ ಒಳ್ಳೆಯದು. ಇದಾಗಿ ಇಪ್ಪತ್ತು ನಿಮಿಷ ಸೂರ್ಯನ ಎದುರುಗಡೆ ನಿಂತು. ಈಗ ಪ್ರಾಣಾಯಾಮ, ಈಗ ಕಪಾಲ, ಇದು ಭ್ರಮರಿ ಭ್ರಮರಿ ಪ್ರಾಣಾಯಾಮ.
ಭ್ರಾಮರಿ ಪ್ರಾಣಾಯಾಮ,
ಭ್ರಮರಿ ಪ್ರಾಣಾಯಾಮ ಒಂದು ನೀವೊಂದು ಐದು ಐದು ಬಾರಿ ಭ್ರಮರಿ ಪ್ರಾಣಾಯಾಮ ಮಾಡಿ ಡೈಲಿ. ಅಂದರೆ ಎಕ್ಸೇಲ್ ಮಾಡೋದು, ಉಸಿರು ತೆಗೆದಲ್ಲಿ ಆ ರೀತಿ ಮಾಡಿ.
ಕಪಾಲಭಾತಿ ಪ್ರಾಣಾಯಾಮ,
ಈಗ ಕಪಾಲಭಾತಿ ಪ್ರಾಣಾಯಾಮ, ಉಸಿರು ಎಕ್ಸೇಲ್ ಮಾಡಿಬಿಡಬೇಕು.
ಬೇಸಿಕ್
ಈ ರೀತಿ ಕಪಾಲಭಾತಿ ಮಾಡಿ. ಈಗ ನಾರ್ಮಲ್ ಇದು ಬೇಸಿಕ್ ಕಪಾಲ. ಈಗ ಏನು ಇದು ಈಗ ಅನುಲೋಮ ವಿಲೋಮ.
ನೆಕ್ಸ್ಟ್ ಅನುಲೋಮ ವಿಲೋಮ.
ಲೆಫ್ಟಲ್ಲಿ ಇನ್ಹೇಲ್ ಮಾಡಿ ರೈಟಲ್ಲಿ ಎಕ್ಸೇಲ್ ಮಾಡಬೇಕು, ರೈಟಲ್ಲಿ ಎಕ್ಸಿ ಇನ್ಹೇಲ್ ಮಾಡಿ ಲೆಫ್ಟಲ್ಲಿ ಎಕ್ಸೇಲ್ ಮಾಡಬೇಕು. ಈ ರೀತಿ ಅನುಲೋಮ ವಿಲೋಮ ಒಂದು ಒಂದು ಒಂಬತ್ತು ಬಾರಿ ಮಾಡಿ, ಒಂಬತ್ತು ಹತ್ತು ಬಾರಿ ಮಾಡಿ ಬೇಕಿದ್ರೆ ಹತ್ತು ಬಾರಿ. ಇದು ಅನುಲೋಮ ವಿಲೋಮದ ಕ್ರಿಯೆ. ಇದು ನಾನು ಈಗ ಇಲ್ಲಿ ಬೇಸಿಕ್ ತೋರಿಸೋಕೆ ಕಡಿಮೆ ತೋರಿಸ್ತೇನೆ. ಈ ರೀತಿ ಮಾಡ್ತಾಯಿರಿ ಅನುಲೋಮ ಮತ್ತು ವಿಲೋಮ. ನೋಡಿ, left inhale, right exhale, right inhale. ಈಗ ಸಲಭಾಸನ. ಸಲಭಾಸನ ನಿಮಗೆ ಒಂದು ಜಾಸ್ತಿಯಾಗಿ ನಾನು ಇದು ಮಾಡಿಲ್ಲ, ಅಂದರೆ ಆ್ಯಕ್ಚುಲಿ ನಿಮಗೆ ಈಗ ಭುಜಂಗಾಸನ ಮಾಡಿ. ಭುಜಂಗಾಸನ ಮಾಡುವಾಗ ನೋಡಿ, ಪೂರ್ತಿಯಾಗಿ ಇನ್ಹೇಲ್ ಇನ್ಹೇಲ್ ಮಾಡ್ತಾ ಹಿಂದಕ್ಕೆ ಬೆಂಡಾಗಬೇಕು. ನೀವು ಈ ಎಲ್ಲ ಆಸನವನ್ನು ಮಾಡಿ ಆರೋಗ್ಯಕರವಾಗಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಕೆಲವರು ಸ್ಟೂಡೆಂಟ್ಗಳಿಗೂ ಸಹ ಈ ಎಲುಬಿನ ಎಲುಬಿನಲ್ಲಿ ಕ್ಯಾಲ್ಸಿಯಂ ಕೊರತೆ ಆಗುವ ಇದು ಇರ್ತದೆ. ಇದರಿಂದ ತುಂಬ ಕಷ್ಟನ ಅನುಭವಿಸ್ತಾರೆ, ಅವರ ಜೀವನ ಒಂದು ತುಂಬ ಕಷ್ಟಕರ. ಅದಕ್ಕಾಗಿ ಇದನ್ನು ಎಲ್ಲರಿಗೂ ಶೇರ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ನವರಿಗೆ ಸಹ ಎಲ್ಲರಿಗೂ ಶೇರ್ ಮಾಡಿ.